ಪೂಜ್ಯಾಯ Raghavendra ಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ, ಶುಭೋದಿನ ಎಲ್ಲರಿಗೂ. ಗುರುವಾರದ ಶುಭೋದಿನ ಎಲ್ಲರಿಗೂ. ಇವತ್ತು ನಾನು ಶ್ರೀ ಕ್ಷೇತ್ರ honnava Mantralaya ಮಂದಿರ ವನಗನಟ್ಟಿ ಈ ಕ್ಷೇತ್ರ ದರ್ಶನನ ನಿಮಗೆ ಮಾಡಿಸ್ತಾ ಇದ್ದೀನಿ. ನಾನು ಕೂಡ ದೇವಸ್ಥಾನಕ್ಕೆ ಇವತ್ತು ಗುರುವಾರದ್ರಿಂದ ಹೋಗಿ ಬಂದೆ. ಹಂಗು ಇದನ್ನು ಕೂಡ ನಿಮ್ಮೆಲ್ಲರಿಗೂ ಪರಿಚಯಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಮೊದಲು ಎಲ್ಲಿಂದ ಹೊರಟಿದ್ದೀನಿ ಅಂತ ತೋರಿಸ್ತೀನಿ. ಇದು ನೋಡಿ, ಮಾಗಡಿ ಮತ್ತು ಬೆಂಗಳೂರು ಹೈವೇ ಈ ಕಡೆ ಏನಿದೆ ಇದು ಬಂದು ಮಾಗಡಿ ರೋಡನ್ನ ತೋರಿಸ್ತಾ ಇರೋದು, ಮಾಗಡಿಗೆ ಹೋಗೋ ರೋಡು. ಇದು ಬಂದು ನಾನು ನಿಂತಿರೋ ಊರು ಬಂದು ತಾವರೆಕೆರೆ, ಮತ್ತು ಇದು ಬೆಂಗಳೂರು ರೋಡು. ಈ ಮಾಗಡಿಯಿಂದ ಬೆಂಗಳೂರಿಗೆ ಹೋಗೋ ರೋಡ್ ಮತ್ತು ತಾವರೆಕೆರೆಯಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಈ ದೇವಸ್ಥಾನ. ಇದು ನೋಡಿ, ತಾವರೆಕೆರೆಯಿಂದ ಒಂದು ಕಿಲೋಮೀಟ್ರು ಬೆಂಗಳೂರು ಕಡೆ ಬಂದರೆ ನಮ್ಗೆ ಇಲ್ಲಿ ಒಂದು ಬೋರ್ಡ್ ಕಾಣಿಸುತ್ತೆ, ವನಗನಟ್ಟಿಗೆ ಹೋಗುವ ದಾರಿ ಅಂತ. ಇಲ್ಲಿಂದ ನಾವು ಲೆಫ್ಟಲ್ಲಿ ತೊಗೊಳ್ಬೇಕು. ಲೆಫ್ಟಲ್ಲಿ ಇದೇನು ನೋಡಿ, ಇಲ್ಲಿಂದ ಒಂದು ಒಂದು ಕಾಲು ಕಿಲೋಮೀಟರಷ್ಟು ನಮಗೆ ದೇವಸ್ಥಾನ ದೂರ ಆಗುತ್ತೆ. ದೇವರು ಮನಸ್ಸು ಮಾಡಿದ್ರೆ ಎಂತೆಂಥ ಕ್ಷೇತ್ರ ಮತ್ತು ಯಾವ್ಯಾವ ಜಾಗ ಆಯ್ಕೆ ಮಾಡ್ಕೊಳ್ತಾನೆ ತಾನು ನೆಲೆಸೋದಕ್ಕೆ ಅನ್ನೋದಕ್ಕೆ ನಾವು ಇವಾಗ ಹೋಗ್ತಿರುವ ರಸ್ತೆ ಮತ್ತು ಇಕ್ಕಟ್ಟಾದ ಜಾಗ ನೋಡಿದಾಗಲೇ ಅನ್ನಿಸ್ತು, ದೇವ್ರ ಮನಸ್ಸು ಇಲ್ಲಿ ಬಂದು ನೆಲೆಸೋಣ, ಭಕ್ತರಿಗೆ ಆಶೀರ್ವಾದ ಕೊಡೋಣ ಅಂತೇಳಿ ಗುರುಗಳು ಇಲ್ಲಿ ಬಂದು pavada ರೀತಿಯಲ್ಲಿ ನೆಲೆಸಿದ್ದಾರಂತೆ ಇಲ್ಲಿ. ಹಾಗಾಗಿ ಈ ಕ್ಷೇತ್ರ ನಮಗೂ ಕೂಡ ಯಾರೋ ಹೇಳಿದರು, ಹಾಗಾಗಿ ನಾವು ಕೂಡ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಹತ್ರಕ್ಕೆ ಬಂದಾಗಲೇ ನೋಡಿದಾಗ ಗೊತ್ತಾಯಿತು ಎಷ್ಟೊಂದು ಜನಸಮೂಹ ಕೂಡಿತ್ತಂತ. ನೋಡಿ, ಇದೇ ದೇವಸ್ಥಾನ. ಇದೇ ನೋಡಿ ಶ್ರೀ ಕ್ಷೇತ್ರ honnava Mantralaya ಮಂದಿರ ವನಗನಟ್ಟಿ, ಶ್ರೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಪಂಚಮುಖಿ ಆಂಜನೇಯ ಸಹಿತ ಶ್ರೀ Raghavendra ಸ್ವಾಮಿಗಳ ಮಠ ಇಲ್ಲಿರೋದು. ಇಲ್ಲಿಯ ವಿಶೇಷ ಏನಂದರೆ ದೆ ಭಕ್ತರು ತಮ್ಮ ಹರಕೆಗಳ ಫಲವಾಗಿ ಎಲ್ಲೂ ಇಲ್ವಂತೆ, ಇದೇ ರಾಯರ ಮಠದಲ್ಲಿ ಮಾತ್ರ ಇರೋದಂತೆ. ಈ ಕ್ಷೇತ್ರದಲ್ಲಿ ನಾವೇನಾದರೂ ಹರಕೆ ಕಟ್ಕೊಂಡು ಕಾಯಿ ಕಟ್ಟಬೇಕಂದ್ರೆ ಮೊದಲು ಹೋಗಿ ಅಲ್ಲಿ ಇರುವಂಥ ನರಸಿಂಹಾಚಾರ್ಯ ಜೋಶಿ ಅಂತಿದ್ದಾರೆ, ಅವ್ರ ಹತ್ರ ಹೋಗಿ ನಮ್ಮ ಕಷ್ಟಗಳನ್ನು ಹೇಳಿ ನಾವು ಯಾವುದಕ್ಕಾಗಿ ಕಾಯಿನ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಅವರು ಎಷ್ಟು ದಿನ ಮತ್ತು ಎಷ್ಟು ವಾರ ಮಾಡಬೇಕಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದೇನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಹರಕೆ ಅಂದರೆ ಕಾಯಿ ಕಟ್ಟೋರಿಗೆ ಕೂಡಿಸ್ಬಿಟ್ಟು ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಮತ್ತು ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ಸಂಕಲ್ಪ ನಡೀತಾ ಇದೆ ಇಲ್ಲಿ.
ಯಾರ್ಯಾರು ಏನೇನು ತೊಂದರೆಯಲ್ಲಿದ್ದಾರೆ ಅನ್ನೋದ್ರ ಅನುಸಾರವಾಗಿ ಒಂಬತ್ತು ವಾರ ಕೆಲವರಿಗೆ, ಹನ್ನೊಂದು ವಾರ, ಹದಿನಾರು ವಾರ, ಹದಿನೆಂಟು ವಾರ ಮತ್ತು ಕೊನೆಯಲ್ಲಿ ಇಪ್ಪತ್ತು ಒಂದು ವಾರ ಬಂದುಬಿಟ್ಟು ದೇವಸ್ಥಾನಕ್ಕೆ ಬಂದುಬಿಟ್ಟು ಕಾಯಿನ ಕಟ್ಟಿರುವಂಥ ಕಾಯಿನ ಕೈಯಲ್ಲಿ ಹಿಡಿದ್ಬಿಟ್ಟು ದೇವಸ್ಥಾನದ ಸುತ್ತ ಅಂದರೆ ಬೃಂದಾವನದ ಸುತ್ತಲೂ ಪ್ರದಕ್ಷಿಣೆ ಹಾಕಬೇಕು. ಇಷ್ಟಿಷ್ಟು ಸುತ್ತಂತಿದೆ, ಅಲ್ಲಿ ಹೋದರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಸುತ್ತು ಅಂತ ಹೇಳ್ತಾರೆ ಅಲ್ಲಿ ನಮಗೆ. ಅಷ್ಟಾಗಿ ನಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಅಲ್ಲಿ ಹೋಗಿ ಯಾರನ್ನಾದ್ರೂ ಕೇಳಿದರೂ ಕೂಡ ನಮಗೆ ಹೇಳ್ಕೊಡ್ತಾರೆ. ನಂತರ ಇದು ನೋಡಿ, ಸಂಕಲ್ಪ ಆಗಿರುವಂಥ ಕಾಯಿನ ಅವರೇನೆ ಕಾಯಿನ ಕಟ್ಟಿಬಿಟ್ಟು ಅದ್ರ ಮೇಲೆ ನಮ್ಮ ಹೆಸರು, ಫೋನ್ ನಂಬರು ಮತ್ತು ರಾಶಿ, ಗೋತ್ರ ಎಲ್ಲವನ್ನು ಬರೀತಾರೆ. ಬರೆದುಬಿಟ್ಟು ಅದನ್ನು ನಮ್ಮ ಕೈಯಲ್ಲಿ ಕೊಡ್ತಾರೆ. ನಾವು ಅದನ್ನು ಹೋಗಿ ಬೃಂದಾವನದ ಮುಂದೆ ಇಟ್ಬಿಟ್ಟು ಮೊದಲು ಪಣತಿಯಿಂದ ದೀಪ ಹಚ್ಚಿಬಿಟ್ಟು ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಕೆಲವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ದೀಪವನ್ನು ಕೊಡ್ತಾರೆ, ಅಲ್ಲೇ ದೇವಸ್ಥಾನದಲ್ಲೇ ಕೊಡ್ತಾರೆ. ನಾವೇನು ಮನೆಯಿಂದ ತಗೊಂಡು ಹೋಗೋದಿರೋದಿಲ್ಲ, ಅಲ್ಲೇ ಕೊಡ್ತಾರೆ. ಈ ಕಾಯಿಯನ್ನು ಕಟ್ತೀವಲ್ವ, ಆ ಹರಕೆಯಲ್ಲಿ ನಮಗೆ ಕಾಯಿ ಮತ್ತು ಈ ದೀಪದ ಬತ್ತಿಗಳನ್ನು ಕೊಡ್ತಾರೆ. ಇದನ್ನು ತೆಗೆದುಕೊಂಡು ಮೊದಲು ಎಂಟು ಸುತ್ತು ದೀಪದಿಂದ ಆರತಿ ಮಾಡಬೇಕು. ನಂತರ ಬೃಂದಾವನದ ಮುಂದಿಟ್ಟಂಥ ತಗೊಂಡು ಕಾಯಿನ ಆಚೆ ಮತ್ತು ಮೂವತ್ತು ಸುತ್ತು ಮತ್ತು ಬೃಂದಾವನದ ಸುತ್ತ ಹದಿನಾರು ಸುತ್ತು ಅಂತೇಳಿ ಸುತ್ತುಗಳು ಇವೆ. ಅಷ್ಟು ಸುತ್ತುಗಳನ್ನು ಹಾಕಿ ನಮ್ಮ ಹರಕೆ ಕಟ್ಟಿರೋಂಥ ಕಾಯಿನ ತಿರ್ಗಾ ಮತ್ತೆ ನಮಗಲ್ಲಿ ಒಂದು ಕಾಯಿ ಕಟ್ಟಿರೋ ರೋ ಇರುತ್ತೆ ನೋಡಿ. ಇಲ್ಲಿ ಏನು ಕಟ್ತಾ ಇದ್ದಾರೆ ನೋಡಿ, ಈ ಥರ ರೋದಲ್ಲಿ ಕಾಯಿನ ಕಟ್ಟಬೇಕು. ಎ ಬಿ ಸಿ ಡಿ ಅಂತಿರುತ್ತೆ, ನಮಗೆ ನೆನ್ಪು ಮಾಡಿಕೊಂಡು ಕಾಯಿನ ಕಟ್ಟಬೇಕಾಗುತ್ತೆ ಯಾವ ರೋದಲ್ಲಿ ಕಟ್ಟಿದ್ದೀವಂತ. ಇಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ನಮ್ಮ ಕಾಯಿ ನಮಗೆ ಸಿಗೋದೇ ಇಲ್ಲ, ಹುಡ್ಕಾಡೋಕ್ಕೆ ಕಷ್ಟ ಆಗುತ್ತೆ. ಇದೇನಿದೆ ಹರಕೆಯ ಕಾಯಿ ಏನಕ್ಕೆ ಕಟ್ತಾರಂತಂದರೆ, ಇದರಿಂದ ಕಟ್ಟೋದ್ರಿಂದ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ, ಮಾಟ ಮತ್ತು ಮಂತ್ರಗಳು ಇಂಥವೆಲ್ಲ ಕಳೀತವಂತೆ. ಮತ್ತು ದೀಪ ಹಚ್ಚೋದ್ರಿಂದ ಎಲ್ಲ ನಮ್ಮ ಪಾಪಗಳು ಸುಟ್ಟೋಗ್ತವೆ. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಾರಿ ಹೋಮ ಮಾಡುವಾಗ ಹೋಮಕುಂಡದಲ್ಲಿ hayagriva ದೇವರು ಮತ್ತು ಮೂಷಿಕ ವಾಹನ ಸಹಿತ ಗಣೇಶ ಬೆಂಕಿಯ ರೂಪದಲ್ಲಿ ಪ್ರತ್ಯಕ್ಷರಾಗಿ ಕಾಣಿಸ್ಕೊಂಡು ಮತ್ತು ಅಲ್ಲೆಲ್ಲರಿಗೂ ದರ್ಶನ ಆಯ್ತಂತೆ. ಅದು ಫೋಟೋಸ್ ಕೂಡ ಆ ದೇವಸ್ಥಾನದಲ್ಲಿ ಹಾಕಿದ್ದಾರೆ. ನಮಗೆ ತುಂಬಾ ರೋಮಾಂಚನವಾಯಿತು ಆ ಫೋಟೋಗಳನ್ನೆಲ್ಲ ನೋಡಿದಾಗ. ಅಲ್ಲಿ ಕೆಲವರು ಭಕ್ತರನ್ನ ನಾನು ಕೇಳಿ ನೋಡಿದೆ, ಹೇಗೆ ಈ ಕ್ಷೇತ್ರ ಪುರಾಣ ಅಂತ ಕೇಳಿದಾಗ ಅಲ್ಲಿರೋರು ಹೇಳಿದರು, ತುಂಬ ಹಳೆ ದೇವಸ್ಥಾನ ಏನಲ್ಲ ಇದು, ಹೊಸ ದೇವಸ್ಥಾನನೇ, ಆದರೆ pavada ಮಾತ್ರ ತುಂಬಾ ನಡೀತಾ ಇದೆ. ಯಾರು ಹರಕೆ ಹೊತ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ನಡ್ಕೊಂಡಿದ್ದಾರೆ, ರಾಯರು ಅವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅಂತೇಳಿದರು. ಕೇಳಿ ತುಂಬ ಖುಷಿಯಾಯಿತು. ಮತ್ತು ಪ್ರಸಾದ ಕೂಡ ಇತ್ತು. ರಾಯರ ಪ್ರಸಾದವನ್ನು ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.